ಸ್ವಾಗತ ನಮ್ಮ ಚಾನಲ್.
ಬ್ರೆಡ್ನಿಂದ ಕೇಕ್ ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲೇ ಸಕ್ಕರೆ 1 ಟೇಬಲ್ ಸ್ಪೂನ್ ಹಾಕಿ ಕರಸ್ಕೊಳ್ಳಿ, ನೀರು ಹಾಕದೇನೆ. ಈ ಕಡೆ ಕ್ಯಾರಮೆಲ್ ಅಂತಾರಲ್ಲ, ಆ ಥರ ಮಾಡ್ಕೊಳ್ಳಿ. ಈ ಥರ 4-5 ಬ್ರೆಡ್ನ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಸುತ್ತಲಿರೋದೆಲ್ಲ ತೆಗೆದು ಹಾಕಿ ಒಂದು
ಪಾವು ಲೀಟ್ರ್ ಹಾಲು ತೊಗೊಳ್ಳಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕಿ, ಹಾಲಿನ ಪುಡಿ ಹಾಕಿ, ಸಕ್ಕರೆ 1 ಟೇಬಲ್ ಸ್ಪೂನು, ಸಿಹಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ.
ಏನು ಸಕ್ಕರೆ ಕರಸಿರೋ ಪಾಕ ಥರ ಇರುತ್ತಲ್ಲ, ಅದರಲ್ಲಿ ಹಾಕಿ ಈ ಥರ ಮಾಡಿ.
ಟೇಸ್ಟಿ ಕೇಕ್ ರೆಡಿ ಆಗುತ್ತೆ. ಇದೇ ಥರ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇನ್ನೊಂದು ರೆಸಿಪಿ ನೋಡೋಣ.
ನಮ್ಮ ಚಾನಲ್ಗೆ. ಇವತ್ತು ಕಡಿ ಮಾಡಿ ತೋರಿಸ್ತಾ ಇದ್ದೇನೆ. ಮಜ್ಜಿಗೆ ಇದ್ದರೆ ಅಥವಾ ಮೊಸರುಲಿಂದ ಮಾಡ್ಬೋದು. ಈಗೇನು ಮಳೆ ಬರ್ತಾ ಇದೆ, ಮಳೆಗಾಲದಲ್ಲಿ ಈ ಥರ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಬಿಸಿ ಅನ್ನಕ್ಕೆ ಮಾಡಿಕೊಂಡು ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ ಹೇಗೆ ಮಾಡೋದಂದು ರೆಸಿಪಿ. ದಿಢೀರನೆ ಯಾರ ಬಂದಾಗ ಬೇಗನೆ ಆಗುತ್ತೆ, ತುಂಬ ಟೇಸ್ಟಿ ಕೂಡ ಇರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ದಿನಾಲು ಬೇಳೆ ಸಾಂಬಾರು ರಸಂ ಉಂಡು ಬೇಜಾರಾದರೆ ಈ ಥರ ಮಳೆಗಾಲದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇಗನೆ ಕೂಡ ಆಗುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಪೂರಿ, ಚಪಾತಿ, ರೊಟ್ಟಿ, ಅನ್ನಕ್ಕೆ ಎಲ್ಲದಕ್ಕೂ ಸೈ, ಅಷ್ಟು ಚೆನ್ನಾಗಿರುತ್ತೆ. ಮೊದಲು 1.5 ಕಪ್ಪು ಮೊಸರು, ಸ್ವಲ್ಪ ಅಚ್ಚ ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ ಹಿಟ್ಟು 1 ದೊಡ್ಡ ಟೇಬಲ್ ಸ್ಪೂನ್ ಹಾಕಬೇಕು. ಎಣ್ಣೆ ಕಾಸಲಿಟ್ಟು ಪಲಾವ್ ಎಲೆ, ಜೀರಿಗೆ, ಸಾಸಿವೆ, 4 ಮೆಂತ್ಯದ ಕಾಳು, ಇಂಗು, ಒಣಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ತುಪ್ಪದ ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ. ಎಣ್ಣೆ ಕೂಡ ಮಾಡ್ಕೋಬೋದು. ಕಡಲೆ ಹಿಟ್ಟು ಕಲಸಿರೋದು ಮಜ್ಜಿಗೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಬೂಂದಿ ಕಾಳನ್ನು ಎಣ್ಣೆಯಲ್ಲಿ ಕಡಲೆ ಹಿಟ್ಟಿನಿಂದ ಕರಿದ ಬೂಂದಿ ಕಾಳಿದ್ರೆ ಹಾಕಿ, ಇಲ್ಲಾದರೂ ಹಾಗೆ ಕೂಡ ಚೆನ್ನಾಗಿರುತ್ತೆ. ಅನ್ನ ಕಾಸಿ ಕರಿಬೇವು, ಖಾರದ ಪುಡಿ ಹಾಕಿ ಒಗ್ಗರಣೆ ಕೊಡಿ. ಮೇಲ್ಗಡೆ ಒಗ್ಗರಣೆ ಕೊಡಿ, ಮೇಲೆ ಕೊತ್ತಂಬರಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.